ನಿಮಗೆ ಎಷ್ಟು ಜನ ಬೇಕಲ್ಲ, ಲಕ್ಷ ಗಂಟ್ಲೆ ಲಕ್ಷಾನ್ ಲಕ್ಷ ಗಂಟ್ಲೆ ಜನ ತೋರಿಸಿಕೊಡ್ತೇನೆ.
ಹೌದದು.
ಇವತ್ತು ಬಾಳ ಮುತ್ಯ ದೇವರತ್ತ ನೀವು ಅಂದ್ರ
ಹಾ ಹಾ
ಪಂಢರಪುರ ವಿಠಲನ ಭಕ್ತ ನಾ ಹೇಳ್ತೇನೆ. ಮತ್ತೆ ಪಂಢರಪುರ ವಿಠಲನ ಭಕ್ತ ಬಾಳ ಮುತ್ಯ ಅಲ್ಲ ಅಂತ ಹೇಳ್ರಿ. ಮತ್ತೆ ಸಭದೊಳಗೆ ಒಬ್ಬರು ವೈದ್ಯ ಹೇಳಿಸ್ಬಿಡ ಮತ್ತೆ ಗುರುಜಿಯವರು ಇವತ್ತಿನ ದಿವಸ
ಹೌದದು.
ಬಾಳ ಮುತ್ಯ ಇಟ್ಟುವ ಭೇಟಿಯಾಗ್ಯಾನ, ಆದ್ರೆ ನಿಮಗೆ ಬಾಳ ಮುತ್ಯನ ಭೇಟಿಯಾಗಿಲ್ಲ.
ಹಾ ಹಾ ಹೌದದು.
ಎಲ್ಲಿದಾನ್ರಿ ನಿಮ್ಮ ದೇವರ?
ಎಲ್ಲನ್ರಿ? ಎಲ್ಲಿದಾನ ಹೇಳ್ರಿ ನಿಮ್ಮ ಮನಿ ದೇವರ, ಎಲ್ಲಿದಾನ ಹೇಳ್ರಿ ನಿಮ್ಮ ಮನಿ ದೇವರ. ಗುಡಿ ಒಳಗಿಲ್ಲ ಗದಗಿ ಮೇಲೆ ಕರಿ ಕಲ್ಲ, ಗುಡಿ ಒಳಗಿಲ್ಲ ಗದಗಿ ಮೇಲೆ ಬರಿ ಕಲ್ಲ. ಎಲಿಹಾನ ಹೇಳ್ರಿ ನಿಮ್ಮ ಮನಿ ದೇವರ, ಎಲಿದಾನ ಹೇಳ್ರಿ ನಿಮ್ಮ ಮನಿ ದೇವರ.
ಇವತ್ತ ಬಾಳ ಮುತ್ಯನ ಗುಡಿ ಒಳಗೆ ಏನಾತಪ್ಪ ಅಂತ ಕೇಳಿದ್ರ, ನಮ್ಮ ಭಕ್ತರು ಇಟ್ಟಂತದ್ದು ಒಂದು ಕಲ್ಲು ಪೂಜೆ ಆಗ್ಯದ ಹೊರತಾಗೆ ಬಾಳ ಮುತ್ಯ ಗುಡಿ ಒಳಗೆ ಇಲ್ಲ.
ಹಾ ಹಾ ಹೌದದು. ಹೌದದು.
ಇವತ್ತು ಬಾಳ ಮುತ್ಯನ ತೋರಿಸಿ ನೀವು ತಪಸ್ಸಿಗೆ ಹತ್ತಬೇಕು.
ಹಾ ಹಾ
ಬಾಳ ಮುತ್ಯನ ನಾವು ಇವತ್ತು ನೋಡಿ ಗೊರಗುದ್ದಿಗೆ ಹತ್ತಬೇಕು.
ಹೌದದು.
ತೋರಿಸ್ತಾರ ಅವ್ರ ಗುರುಜಿ ಅವರು.
ನೀವ್ ಯಾವಾಗ ಆಯ್ತವ್ರು ನಮ್ಮನ್ನ ಲೋಡ್ ಬಿಡ್ರಿ.
ದೌಡ್ ಬಿಡ್ರಿ.
ಹಾ
ಎಷ್ಟು ಜಲ್ದಿ ನಿಮ್ಮ ದೇವರ ಕರ್ಕೊಂಬಂದು ನಮಗೆ ಭೇಟಿ ಮಾಡಿಸ್ತೀರಿ ಅಷ್ಟು ಜಲ್ದಿ ನಿಮಗೆ ತಪಸ್ಸಿಗೆ ಹೋಗಕ್ ಹಾಗ್ಯದ, ಮತ್ ನಮ್ಗೆ ಗೊರಗುದ್ದಿಗೆ ಹೋಗಕ್ಕೂ ಹಾಗ್ಯದ.
ಹಾ ಹೌದದು. ಹೌದದು.
ಮತ್ತೆ ಅದನ್ನ ಬಿಟ್ಟು ನೀವು ನಮ್ಮ ಭಕ್ತರನ್ನ ತೋರಿಸ್ರಿ ಅಂದ್ರ ನಿಮಗ ಒಟ್ಟ ಹಾವೇರಿ ರೋಡಕ್ ಹೋಗೋದು ಬೇಡ.
ಹಾ ಹಾ ಹಾ
ಒಂದು ಫೋನ್ ಹೊಡೆದ ಬಿಡ್ತಾನ.
ಹೌದದು.
ಇಲ್ಲಿಗೆ ಎಷ್ಟು ಜನ ಭಕ್ತರು ಬರ್ತಾರ ನೋಡ್ರಿ, ಕೂತವ್ರು ನಿತ್ತವ್ರು ಊಟ ಮಾಡೋರು ಅಡ್ಡಾಡೋರು ಬಿಟ್ಟು ಕೆಲಸ ಭಕ್ತರು ಬರ್ತಾರ.
ಹೌದದು.
ನಿಮ್ಮ ದೇವರಿಗೆ ಯಾರು ಫೋನ್ ಹಚ್ತೀರಿ ಹತ್ತಿರಿ, ಇಲ್ಲಿ ಕರೆಸ್ರಿ,
ಹಾ ಹಾ ಕರ್ಸ್ರಿ.
ಬೇಕಾದ್ರೆ ಲೆಟರ್ ಬರ್ರಿ.
ಲೆಟರ್ ಬರೀದತ್ತ. ಲೆಟರ್ ಬರ್ದು ಯಾರ ಕೈ ಕೊಡುದು? ಕೆಂಪನ್ ಡಬ್ಬಿ ಹಾಕೋದು ಇಲ್ಲಿ ಹಾಕುದು?
ಇರ್ಲಿ ತಮ್ಮ.
ಹಾ ಹಾ
ಭಕ್ತ ನಾವು ಹೆಂಗ
ಹೆಂಗ್ರಿಪ್ಪ?
ಕೈಲಾಸದೊಳಗೆ ಯೋಗಿನ ರಮಿಸಿದ ಮುತ್ಯ ಪರಮಾತ್ಮನ ಭಕ್ತ.
ಹಾ ಹಾ ಹೌದದು.
ಮರ್ತ್ಯಲೋಕದೊಳಗೆ ಬಂದ ಮಾಳಿಂಗರಾಯ ಮುತ್ಯ ಬೀರದೇವರ ಭಕ್ತ.
ಹಾ ಹಾ ಹೌದು.
ಬೀರದೇವರನ್ನ ತೋರಿಸ್ರಿ ಇವತ್ತಿನ ದಿವಸ, ಆ ಪರಮಾತ್ಮನ ತೋರಿಸ್ರಿ ಇವತ್ತಿನ ದಿವಸ, ಇವೆಲ್ಲ ಬಾಳ ಮುತ್ಯನರ ತೋರಿಸ್ರಿ ಇವತ್ತಿನ ದಿವಸ.
ಹಾ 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 ಹೌದದು.
ದೇವರನ್ನುವಂತ ಸ್ಥಾನ ಅನ್ನೋದು ಯಾವುದು?
ಏನ್ ಮಾಡ್ಯಾರ್ರಿಪ್ಪ?
ದೇವರನ್ನುವಂತ ಸಾಮಾನ್ಯ ಇಲ್ಲ.
ಯಾರ ರೀಗಿ
ಬಾಳ ಯಾರಿ ಉಂಡುಳದು ತಮ್ಮ.
ಅಗಲ ತಮ್ಮ ತಗದಿಡವ ಯಾರಿಗೆ, ತಗದಿಡವ ಯಾರಿಗೆ.
ಅದಕ್ಕ ನೀ ಮಾಡಿದ ಪಾಪ, ನೀ ಮಾಡಿದ ಅಡಿಗೆ ನೀನ ಉಂಡು, ನಾವ್ಯಾಕ ಅದ್ರೊಳಗ ಭಾಗಿಯಾಗೋಣ ಅಂದ್ರ ಅವ್ರು.
ಹಾ ಹಾ. ಅಂದಾಗ.
ಆ ಬಳಕ.